ಈ ಪತ್ರಿಕಾಗೋಷ್ಠಿ ಕರೆದಿರುವಂಥ ಉದ್ದೇಶ ಸಂತಕವಿ ಶ್ರೀ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವ ಹಾಗೂ ಶ್ರೀ ಕನಕದಾಸರ ಕಂಚಿನ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ನಮ್ಮ ವರ್ತೂರು ಗ್ರಾಮದ ವರ್ತೂರು ಕನಕ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಇದೇ ತಿಂಗಳು ಹದಿನೆಂಟನೇ ತಾರೀಕು ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಗಾಂಧಿ ವೃತ್ತದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಂಚಿನ ಪುತ್ಥಳಿ ಅನಾವರಣ ಇದರೊಂದಿಗೆ ಕುಲದೇವರ ಎತ್ತಿನೊಂದಿಗೆ ತಲೆಯ ಮೇಲೆ ಕಾಯಿ ನಡೆಸುವುದು ಮತ್ತು ಪ್ರಸಿದ್ಧ ಕಾಲಾಟಗಾರರಿಂದ ಚಂಡಿವಾದ್ಯಗಳೊಂದಿಗೆ ಊರು ಮೆರವಣಿಗೆ ಮತ್ತು ಶ್ರೀ ಕನಕದಾಸರ ಕಂಚಿನ ಪುತ್ಥಳಿ ಅನಾವರಣ. ಟಿ ಕೃಷ್ಣಪ್ಪ ಮತ್ತು ಟಿ ಶ್ರೀಧರ್ ಅವರು ಈ ಪುತ್ಥಳಿಯ ದಾನಿಗಳು. ಹಾಗೆ ಕನಕದಾಸರ ಕಂಚಿನ ಮೂರ್ತಿಯನ್ನು ಆ ಮಂಟಪದ ಟ್ರಾಲಿ ಅನಾವರಣವನ್ನು ಕನಕ ಸೇವಾ ಸಮಿತಿಯ ಖಜಾಂಚಿಯಾದ ಎಸ್ ಚಂದ್ರಶೇಖರ್ ಮತ್ತು ಅವ್ರ ಕುಟುಂಬದ ಹಿರಿಯರಾದ ವಿ ಪಿ ಮುನ್ಸ್ವಾಮಿರವರು ಅನಾವರಣ ಮಾಡ್ತಾರೆ. ದಾಸಶ್ರೇಷ್ಠ ಭಕ್ತ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವವನ್ನು ನಾವು ಏನು ವರ್ತೂರು ಕನಕ ಸೇವಾ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಇದೇ ಸೋಮವಾರ ಹದಿನೆಂಟನೇ ತಾರೀಕು. ಇಷ್ಟು ವರ್ಷಗಳಿಂದ, ಕಳೆದ ಹದಿನಾಲ್ಕು ವರ್ಷದಿಂದ ನಮ್ಮ ಸ್ನೇಹಿತರು ಸನ್ಮಿತ್ರರು ಆದಂಥ ಶ್ರೀ ಕನಕರಾಜ್ ಅವರು ವರ್ತೂರು ನಮ್ಮ ಕುಲಬಾಂಧವರಾದಂಥ ಕನಕರಾಜರವರು ನಡೆಸ್ಕೊಂಡು ಬಂದಿದ್ದರು. ಕಾರಣಾಂತರಗಳಿಂದ ಅವರು ಕನಕ ಸೇವಾ ಸಮಿತಿ ವತಿಯಿಂದ ನಾವೆಲ್ಲರೂ ಕೂಡ ಒಟ್ಟಿಗೆ ಈ ಒಂದು ಸಮಿತಿ ರಚನೆ ಮಾಡೋ ಮೂಲಕ ಹಿರಿಯರು, ಮಹಿಳಾ ಮುಖಂಡರುಗಳು ಮತ್ತು ಯುವಕರನ್ನೆಲ್ಲ ಜೊತೆಗೂಡಿ ಒಂದು ಸಂಘ ರಚನೆ ಮಾಡಿ ಈ ಒಂದು ಕನಕ ಸೇವಾ ಸಮಿತಿ ಟ್ರಸ್ಟನ್ನು ಮಾಡೋ ಮೂಲಕ ಒಂದು ಉತ್ತಮವಾದಂಥ ಸೇವೆಯನ್ನು ಕಳೆದ ಒಂದೂವರೆ ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ದಾರೆ. ನಮ್ಮ ಸಂಘದ ಅಧ್ಯಕ್ಷರು ಟಿ ಶ್ರೀಧರ್ ಅವರು ಅವರ ಕುಟುಂಬದ ವತಿಯಿಂದ ಕಂಚಿನ ಪುತ್ಥಳಿ ಅನಾವರಣ, ಏನು ಕನಕದಾಸರ ನೂತನ ವಿಗ್ರಹ ಇದೆ, ಇನ್ನೂರೈವತ್ತು ಕೆ ಜಿ ತೂಕವುಳ್ಳಂಥ ಏಳು ಅಡಿ ಎತ್ತರದ ಕಂಚಿನ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಇದೇ ಸೋಮವಾರ ಆ ಅನಾವರಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ನಮ್ಮ ವರ್ತೂರು ಗ್ರಾಮದಲ್ಲಿ ನಮ್ಮ ಸಮಾಜದ ಬಂಧುಗಳು ಏನೀಗ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರತಕ್ಕಂಥ ಗಣ್ಯರಾದಂಥ ಚಿಕ್ಕಣ್ಣರವರೇ, ಸುರೇಶ್ರವರೇ, ಸ್ನೇಹಿತರು ಆತ್ಮೀಯರಾದಂಥ ಶಶಿಕುಮಾರ್ರವರೇ ಮತ್ತು ಸಮಿತಿ ಅಧ್ಯಕ್ಷರಾದಂಥ ಶ್ರೀಧರ್ ಅವರೇ, ಚಂದ್ರೂರವರೇ, ಕನಕರಾಜರವರೇ, ಹುಣಸಾಳ್ರವರೇ, ಗೌರವಾಧ್ಯಕ್ಷರಾದಂಥ ತ್ಯಾಗರಾಜಣ್ಣವರೇ ಮತ್ತು ಕೆಂಪಣ್ಣವರೇ, ರಾಜಣ್ಣರವರೇ, ನಾರಾಯಣ ಸ್ವಾಮಿರವರೇ, ಮಂಜುನಾಥ್ರವರೇ ಹಾಗೂ ಕೊಂಡಪ್ಪರವರೇ, ಹೊನ್ನಪ್ಪ, ಶ್ರೀನಿವಾಸ್ ಅವರೇ, ಮುನಿಯಪ್ಪರವರೇ, ಕನಕಮ್ಮರವರೇ ಮತ್ತು ಯುವ ಮುಖಂಡರಾದಂಥ ಉದಯರವರೇ, ನಿಮ್ಮೆಲ್ಲರೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸಿ ಈ ಒಂದು ನಮ್ಮ ಹಾಲುಮತ ಕುರುಬ ಸಮಾಜದ ಕುಲಬಾಂಧವರು ವರ್ತೂರು ಗ್ರಾಮದಲ್ಲಿ ಅದ್ಧೂರಿಯಾದ ಒಂದು ವಿಜೃಂಭಣೆಯ ಕನಕ ಜಯಂತ್ಯೋತ್ಸವವನ್ನು ಈ ವರ್ಷ ಹಮ್ಮಿಕೊಂಡಿರೋಂಥ ವಿಚಾರ ನಮ್ಮೆಲ್ಲರೂ ಕೂಡ ಹೊಸದಾದಂಥ ಒಂದು ಉತ್ಸಾಹ ಮತ್ತು ಹುಮ್ಮಸ್ಸು ಮೂಡಿದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ತಲೆ ಮೇಲೆ ಕಾಯಿ ನಡೆಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದಾದಮೇಲೆ ಪ್ರತಿ ವರ್ಷ ಕೂಡ ಏನು ನಮ್ಮ ಕನಕರಾಜರವರು ಹದಿನಾಲ್ಕು ವರ್ಷದಿಂದ ಮಾಡ್ಕೊಂಬಂದರು. ಗಾಂಧಿ ವೃತ್ತದಲ್ಲಿ ಎಲ್ಲರನ್ನೂ ಕರೆಸಿ ಎಲ್ಲ ಸಮಾಜದ ಪಕ್ಷಭೇದ ಮರೆತು ಅವರು ಆ ಒಂದು ಕನಕ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿಕೊಂಡು ಪ್ರಸಾದ ವಿತರಣೆ ಮತ್ತು ದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡೋ ಮೂಲಕ ಮಾಡ್ಕೊಂಡು ಬಂದಿದ್ದರು. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಇಷ್ಟು ವರ್ಷ ಮಾಡಿಕೊಂಡು ಆ ಒಂದು ಕನಕದಾಸರ ಸೇವೆಯನ್ನು ಮಾಡೋ ಮೂಲಕ ಸಮಾಜದ ಬಂಧುಗಳಲ್ಲಿ ಒಂದು ಜಾಗೃತಿ ಮೂಡಿಸಿ ನಮ್ಮ ಸಮಾಜ ಕೂಡ ವರ್ತೂರು ಗ್ರಾಮದಲ್ಲಿ ಯಾಕೆ ಕನಕ ಜಯಂತಿ ಆಚರಿಸಬಾರ್ದು ಅಂಥೇಳಿ ಆ ಒಂದು ಇನಿಷಿಯೇಟಿವ್ನ ತಗೊಂಡು ಮುಂದೆ ಬಂದು ಮಾಡಿದಂಥ ನಮ್ಮ ಸ್ನೇಹಿತರಿಗೆ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಅವರು ಕೂಡ ನಮ್ಮ ಜೊತೆ ನಮ್ಮೊಟ್ಟಿಗೆ ಇರ್ತಾರೆ. ನಾವೆಲ್ಲರೂ ಕೂಡ ಒಂದಾಗಿ ಒಗ್ಗಟ್ಟಿನಿಂದ ಈ ಕನಕ ಜಯಂತ್ಯೋತ್ಸವವನ್ನು ಯಶಸ್ವಿಗೊಳಿಸಬೇಕು. ಅದೇ ರೀತಿ ಕನಕದಾಸರ ನುಡಿಗಳೇನಿದೆ, ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲವನ್ನೇನಾದರೂ ಬಲ್ಲಿರಾ ಅಂಥೇಳಿ. ಕನಕದಾಸರು ಒಂದು ಸಮಾಜಕ್ಕೆ ಸೀಮಿತ ಅಲ್ಲ, ಅವರ ಸಂದೇಶ ಬಂದು ಇಡೀ ವಿಶ್ವಕ್ಕೆ ಆ ಒಂದು ಸಂದೇಶ ಹೋಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಭಗವಾನ್ ಬುದ್ಧ ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರ್ಬೋದು, ಕುವೆಂಪುರವರಾಗಿರ್ಬೋದು, ಮಹಾಯೋಗಿ ವೇಮನವರಾಗಿರ್ಬೋದು, ಅವರೆಲ್ಲರ ಹಾದಿ ಮತ್ತು ಅವರ ಸಂದೇಶ, ಕನಕದಾಸರ ಸಂದೇಶ ಕೂಡ ಒಂದೇ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕನಕ ಜಯಂತ್ಯೋತ್ಸವ ಸೋಮವಾರ ಏನು ಕನಕ ಸೇವಾ ಸಮಿತಿಯ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ವರ್ತೂರು ಗ್ರಾಮದ ಎಲ್ಲ ಕುಲಬಾಂಧವರು ಜೊತೆಗೆ ಪಕ್ಕದ ಸೋರಣಸಿ ಗ್ರಾಮ ಮತ್ತು ಕಾಚ್ಮನಹಳ್ಳಿ, ಮುಳ್ಳೂರು, ಗುಂಜೂರು, ಗುಂಜೂರು ಪಾಳ್ಯ, ಸಿದ್ದಾಪುರ, ಪಟ್ಟಂಡೂರು ಅಗ್ರಹಾರು, ಈ ರೀತಿ ಸಮಾಜದ ಬಂಧುಗಳು ಇರೋಂಥ ಗ್ರಾಮದಿಂದ ಎಲ್ಲರೂ ತಾವು ದಯಮಾಡಿ ಈ ಕನಕ ಜಯಂತ್ಯೋತ್ಸವದಲ್ಲಿ ಭಾಗಿಯಾಗಬೇಕು. ತುಂಬ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಕುರುಬರ ಸಾಂಪ್ರದಾಯಿಕ ಆಚರಣೆಯಾದಂಥ ತಲೆ ಮೇಲೆ ಕಾಯಿ ನಡೆಸುವಂಥದ್ದು ಮತ್ತು ಕಾಲಾಟಗಾರರಿಂದ ಚಂಡಿವಾದ್ಯ, ಹಾಗೆ ಡೊಳ್ಳು ಕುಣಿತ ಮತ್ತು ಗ್ರಾಮದಲ್ಲಿರುವಂಥ ಎಲ್ಲ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ಮತ್ತು ಪ್ರತಿಯೊಬ್ಬ ಕನಕದಾಸರ ಅನುಯಾಯಿಗಳು ಈ ಒಂದು ಕನಕದಾಸರ ಜಯಂತ್ಯೋತ್ಸವದಲ್ಲಿ ಭಾಗಿಯಾಗಬೇಕು. ಎಲ್ಲ ಸಮಾಜದ ಗಣ್ಯರಿಗೂ ಗ್ರಾಮದಲ್ಲಿ ಆಹ್ವಾನ ಕೊಟ್ಟಿದ್ದೇವೆ. ಅಕ್ಕಪಕ್ಕದ ಗ್ರಾಮದ ಗಣ್ಯರು, ಮುಖಂಡರುಗಳು, ದಾಸರ ಅನುಯಾಯಿಗಳಿಗೆ ಕೂಡ ಆಹ್ವಾನ ಕೊಟ್ಟಿರ್ತಾರೆ ನಮ್ಮ ಕನಕ ಸೇವಾ ಸಮಿತಿ ವತಿಯಿಂದ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಎಲ್ರಿಗೂ ಕೂಡ ಸೋಮವಾರದಂದು ದಯಮಾಡಿ ಬನ್ನಿ, ಕನಕದಾಸರ ಜಯಂತ್ಯೋತ್ಸವವನ್ನು ನಾವೆಲ್ಲರೂ ಕೂಡ ಜೊತೆಯಾಗಿ ಆಚರಿಸೋಣ. ಆ ಮೂಲಕ ಕನಕದಾಸರ ಸಂದೇಶವನ್ನು ನಾಡಿಗೆ ತಿಳಿಸೋ ಮೂಲಕ ನಾವು ಈ ಕನಕದಾಸರ ಜಯಂತ್ಯೋತ್ಸವವನ್ನು ಯಶಸ್ವಿ ಮಾಡೋಣ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರಲ್ಲೂ ಕೂಡ ಪ್ರತಿಯೊಬ್ಬರಿಗೂ ಮನವಿ ಮಾಡ್ತಾ ಮಾತು ಮುಗಿಸ್ತೇನೆ.
ಎಲ್ಲರಿಗೂ ಶುಭೋದಯ. ಈ ಒಂದು ವರ್ತೂರಿನ ಕನಕ ಸೇವಾ ಸಮಿತಿ ಟ್ರಸ್ಟು ವತಿಯಿಂದ ಐನೂರ ಮೂವತ್ತೇಳನೇ ಶ್ರೀ ದಾಸರಲ್ಲಿ ಶ್ರೇಷ್ಠವಾದ ದಾಸರಂತ ಹೆಸರಾಗಿದ್ದಂಥ ನಮ್ಮ ಕನಕದಾಸರ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪತ್ರಿಕಾ ಉದ್ಯಮ ಹಾಗೂ ಏನು ಚಾನಲ್ಸ್ ಇದೆ ಬಂದಿರೋದಕ್ಕೆ ಅವ್ರಿಗೂ ಸ್ವಾಗತ ಬಯಸ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಹಾಗೆ ನಮ್ಮ ಏನು ಹಾಲುಮತಸ್ಥ ಕುಲಬಾಂಧವರಿದ್ದರೆ ಎಲ್ಲ ಒಗ್ಗಟ್ಟಾಗಿ ಒಟ್ಟಿಗೆ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಹಾಗೂ ಪಕ್ಷಭೇದ ಬಿತ್ ಬಿಟ್ಟು ಎಲ್ಲ ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮ ಬಂದು ಯಶಸ್ವಿಗೊಳಿಸಬೇಕು. ಹಾಗೆ ನಮ್ಮ ಏನು ಈ ಭಾಗದಲ್ಲಿ, ವರ್ತೂರಿನ ಭಾಗದಲ್ಲಿ ನಾವು ಹಲವು ವರ್ಷಗಳಿಂದ ಕನಕ ಜಯಂತ್ಯೋತ್ಸವ ಮಾಡ್ಕೊಂಡು ಬರ್ತಾಯಿದ್ದೀರಿ. ಈಗ ನಮ್ಮ ಮಿತ್ರರಾದಂಥ ರಕ್ಷಿತ್ ಹೇಳ್ದಂಗೆ ಒಂದು ಇಪ್ಪತ್ತು ವರ್ಷ ಹಿಂದುಗಡೆ ಈ ಒಂದು ನಮ್ಮ ಕುಲದೇವರ ಬೀರೇದೇವರಾದಂಥ ಆ ಊರು ಪವಾಡದಿಂದ ನಡೆದಂಥ ತಲೆ ಮೇ ತಲೆ ಮೇಲೆ ಕಾಯಿ ನಡೆಯೋಂಥ ಕಾರ್ಯಕ್ರಮ ಇಪ್ಪತ್ತು ವರ್ಷಗಳಿಂದ ನಡೆಸಿದ್ರಿ. ಅದನ್ನು ಈ ವರ್ಷ ನಡೆಸ್ಬೇಕಂತ ಎಲ್ಲ ನಮ್ಮ ಕುಲಬಾಂಧವರೆಲ್ಲ ಸೇರಿ ಈ ಒಂದು ತೀರ್ಮಾನ ತಗೊಂಡು ಈ ನಮ್ಮ ಕನಕ ಸೇವಾ ಸಮಿತಿ ಪದಾಧಿಕಾರಿಗಳೆಲ್ಲ ಸೇರಿ ಈ ಒಂದು ತೀರ್ಮಾನ ತಗೊಂಡು ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀರಿ. ಅದಕ್ಕೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ಬಾಂಧವರು ಬಂದು ಗಾಂಧಿ ವೃತ್ತದಲ್ಲಿ ಒಂಬತ್ತು ಗಂಟೆಗೆ ಸೇರಿ ಅದೇ ಟೈಮಿಗೆ ಒಂದು ನಮ್ಮ ಶ್ರೀಧರ್ ಮತ್ತು ಕೃಷ್ಣಪುರದಂಥ ದಾನಿಗಳಾದಂಥ ಕನಕನ ವಿಗ್ರಹ ಅವರು ಕೊಡುಗೆಯಾಗಿ ನೀಡಿದ್ದಾರೆ. ಅದನ್ನು ಪ್ರತಿಷ್ಠಾಪನೆ ಹಾಗೂ ಪುಷ್ಪಾರ್ಚನೆ ಮಾಡೋ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀರಿ. ಹಾಗೂ ಆ ಒಂದು ಏನು ಮೆರವಣಿಗೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು. ನಮ್ಮ ಪತ್ರಿಕಾ ಮಿತ್ರರಿಗೂ ನಾವು ಕೇಳೋದಿಷ್ಟೇ, ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ನಮ್ಮ ಇದು ಏನು ಕನಕದಾಸರು ಬರೀ ಒಂದೇ ಜಾತಿಗೆ ಸೀಮಿತ ಅಲ್ಲ, ಇಡೀ ಮಾನವ ಕುಲಕ್ಕೆ ಸೀಮಿತ ಆದಂಥ ವ್ಯಕ್ತಿ ಕನಕದಾಸರು. ಆ ಒಂದು ಜಯಂತಿನ ನಾವು ಆಚರಿಸ್ತಾ ಅಂದರೆ ನಮ್ಮೆಲ್ಲರ ಪುಣ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇಷ್ಟು ವರ್ಷಗಳಿಂದ ಆ ಒಂದು ಕನಕ ಜಯಂತ್ಯೋತ್ಸವಕ್ಕೆ ಸರ್ಕಾರದಿಂದ ರಜಾ ಕಾರ್ಡು ಘೋಷಣೆ ಮಾ ಘೋಷಣೆ ಆಗಿರಲಿಲ್ಲ. ಈಗ ಸುಮಾರು ಒಂದು ಎಂಟು ಒಂಬತ್ತು ವರ್ಷಗಳ ಹಿಂದಿಗೆ ನಮ್ಮ ಸನ್ಮಾನ್ ಶ್ರೀ ಯಡಿಯೂರಪ್ಪನ ನಾವು ನೆನೆಸ್ಕೋಬೇಕು ನಮ್ಮ ಕುಲಬಾಂಧವರೆಲ್ಲ. ಯಾಕೆಂದರೆ ಅವರು ನಮ್ಮ ಶ್ರೇಷ್ಠರಾದ ಕನಕದಾಸರ ದೇವಸ್ಥಾನಕ್ಕೆ ರಜಾ ಸರ್ಕಾರದಿಂದ ರಜಾ ಘೋಷಣೆ ಮಾಡಿದ ಅದೊಂದೇ ಅಲ್ಲ, ಎಲ್ಲ ಜಯಂತ್ಯೋತ್ಸವಗಳು, ವಾಲ್ಮೀಕಿ ಜಯಂತಿ ಇರಬೇಕು, ಮತ್ತು ವಿಶ್ವಕರ್ಮ ಜಯಂತಿ ಇರಬೇಕು, ಎಲ್ಲಕ್ಕೂ ಸರ್ಕಾರಿ ರಜೆಯನ್ನು ಘೋಷಣೆ ಮಾಡಿದಂಥ ಘೋಷಣೆ ಮಾಡಿದಂಥವರು. ಹಾಗಾಗಿ ಈ ಒಂದು ಕಾರ್ಯಕ್ರಮ ಎಲ್ಲ ಒಟ್ಟಿಗೆ ಸೇರಿ ನಮ್ಮ ನಮ್ಮ ಕಾರ್ಯಕ್ರಮ ನಮ್ಮ ಮನೆ ಕಾರ್ಯಕ್ರಮ ಅಂತ ಹೇಳಿ ತಿಳ್ಕೊಂಡು ಎಲ್ಲ ಒಟ್ಟಿಗೆ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ಹಾಗೆ ನಮ್ಮ ಒಂದು ಕುಲಬಾಂಧವರಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರು, ನಮ್ಮ ಒಂದು ವರ್ತೂರು ಭಾಗದಲ್ಲಿರುವಂಥ ಕುಲಬಾಂಧವರು ಎಲ್ಲರೂ ಬರಬೇಕಾಗಿ ನಮ್ಮ ಕುಲಬಾಂಧವರಲ್ಲಿ ಮನವಿ ಮಾಡ್ತೀರಿ. ಈ ಒಂದು ಕಾರ್ಯಕ್ರಮ ಎಲ್ಲರೂ ಸೇರಿ ಯಶಸ್ವಿಗೊಳಿಸೋಣ. ಜೈ ಕನಕ, ಜೈ.
ಐನೂರ ಮೂವತ್ತೇಳನೇ ಕನಕ ಜಯಂತ್ಯೋತ್ಸವ ಕಾರ್ಯಕ್ರಮ ಅಂಗವಾಗಿ ಇವತ್ತು ಪತ್ರಿಕಾ ಮಿತ್ರರನ್ನು ವರ್ತೂರು ರಕ್ಷಿತ್ನವರ ಮನೆ ಹತ್ತಿರ ಕರೆದಿರೋದು. ಒಂದು ಹದಿನಾಲ್ಕು ಹದಿನೈದು ವರ್ಷದಿಂದ ಕನಕರಾಜ್ ಅವರು ವರ್ತೂರಿನಲ್ಲಿ ಕನಕ ಜಯಂತಿ ನಡೆಸ್ಕೊಂಡು ಬರ್ತಾಯಿದ್ರು. ಈ ಒಂದು ಮೂರು ವರ್ಷದ ಹಿಂದೆಗಡೆ ಒಂದು ಸಮಿತಿ ಮಾಡಿ ಆ ಸಮಿತಿ ಮುಖೇನ ಭಾಳ ವಿಶೇಷವಾಗಿ ಕಾರ್ಯಕ್ರಮಗಳನ್ನ ರೂಪಿಸ್ಬೇಕು ಅಂತೇಳಿ ವರ್ತೂರಿನ ಗ್ರಾಮದ ಎಲ್ಲ ಕುಲಸ್ಥರು ಸೇರಿ ಅದನ್ನು ನಡೆಸ್ತಾ ಇದ್ವಿ. ಈ ಸಿ ಈ ಬಾರಿ ಏನಪ್ಪ ಅಂದರೆ ಒಂದು ವಿಶೇಷ ತಲೆ ಮೇಲೆ ಕಾಯೋಡಿ ಅಂತ ಕಾರ್ಯಕ್ರಮ ಒಂದು ಇಪ್ಪತ್ತೈದು ವರ್ಷ ಆಗಿತ್ತು. ಇಪ್ಪತ್ತು ವರ್ಷದ ಹಿಂದೆಗಡೆ ಮಾಡಿದ್ರು ವರ್ತೂರಿನಲ್ಲಿ. ಅವಾಗ ಇಷ್ಟೊಂದು ಜಾಗೃತಿ ಮೂಡಿರಲಿಲ್ಲ ಜನಗಳಲ್ಲಿ, ಈಗ ಜಾಗೃತಿ ಮೂಡಿದೆ. ಹಾಗಾಗಿ ಆ ಒಂದು ಕಾರ್ಯಕ್ರಮ ನಡೆಸೋದಕ್ಕೋಸ್ಕರ ಈ ಕನಕದಾಸರು ಹೆಂಗೆ ಅವ್ರ ಹತ್ರ ಹುಟ್ಟುತ್ತಾ ಸಾಹುಕಾರರವರು ಎಲ್ಲ ತ್ಯಾಗ ಮಾಡಿ ಯೋಗಿ ಆಗಿದ್ದು, ಅದೇ ರೀತಿ ಆ ಗುಣಗಳು ಈಗ ನಮ್ಮ ಕುರುಬರ ಸಂಘದ ಈಗ ಅಧ್ಯಕ್ಷರಾಗಿದ್ದಾರೆ ಶ್ರೀಧರ್ ಅಂತ. ಅವರು ಅವ್ರ ಅಣ್ಣನ್ಗೆ ಜ್ಞಾನೋದಯ ಆಗಿ ಅವರು ಪಾಪ ಒಂದು ಐದು ಲಕ್ಷ ದುಡ್ಡೆಲ್ಲ ಹಾಕಿ ಒಂದು ಇನ್ನೂರೈವತ್ತು ಕೆ ಜಿ ಅಂದರೆ ಕಾಲು ಟನ್ನಲ್ಲಿ ಏಳು ಅಡಿ ಎತ್ತರದ ಒಂದು ವಿಗ್ರಹನ ಮಾಡಿಸಿ ವರ್ತೂರು ಗ್ರಾಮಕ್ಕೋಸ್ಕರ ಸಮರ್ಪಣೆ ಮಾಡಿದ್ದಾರೆ. ಅದೇ ರೀತಿ ಅದ್ರ ಜೊತೆಯಲ್ಲಿ ಒಂದು ಟ್ರಾಲಿನ ನಮ್ಮ ಖಜಾನ್ಸಿಗಳಾದಂಥ ಚಂದ್ರಶೇಖರ್ ಅವ್ರು ಮಾಡಿಸಿದ್ದಾರೆ. ಭಾಳ ಭಕ್ತಿಯಿಂದ ಅವರು ಮಾಡಿದ್ದಾರೆ. ಸೊ ಈಗ ಅದು ನಾವು ಲೋಕಕ್ಕೆ ಅನಾವರಣ ಮಾಡಿಸ್ಬೇಕಾಗಿದೆ. ಆ ಕನಕ ಜಯಂತಿ ದಿವಸನೇ ಮಾಡೋದು ಅದನ್ನು, ನವಂಬರ್ ಹದಿನೆಂಟು ಅವತ್ತು ಲೋಕಕ್ಕೆ ಅರ್ಪಣೆ ಮಾಡಿಸಿ, ಜೊತೆಯಲ್ಲಿ ಕನಕನಿಗೆ ವಿಗ್ರಹಕ್ಕೆ ಪೂಜೆ ಮಾಡಿಸಿ, ವರ್ತೂರು ತೇರು ಬೀದಿಯೆಲ್ಲ ಫುಲ್ ಮೆರವಣಿಗೆ ಬರಬೇಕು. ಬರುವಂಥ ಜಾಗದಲ್ಲಿ ಒಂದು ನಾಲ್ಕು ಕಡೆಗೆ ತಲೆ ಮೇಲೆ ಕಾಯೋಡಿ ಅಂತ ಕೆಲಸ ಆಗುತ್ತೆ. ಅದ್ರ ಜೊತೆಯಲ್ಲಿ ಇತಿಹಾಸ ಸೃಷ್ಟಿಸುವಂಥ ಕಾಲಾಟಕಾರರು ಬರ್ತಾರೆ. ಅವರೂ ಅವ್ರನ್ನ ತೋರ್ಸ್ ಇತಿಹಾಸ ಅಂತ ತೋರಿಸ್ಕೊಂಡು ಹೋಗ್ತಾರೆ ಜನಗಳಿಗೇನೆ. ಅದೇ ರೀತಿಯಲ್ಲಿ ಕೇರಳದಿಂದ ಒಂದು ವಾದ್ಯ ವೃಂದನ ಕರೆಸಿದ್ದಾರೆ, ಅದು ಮಾಡ್ತಿದ್ದಾರೆ.
ಸೊ ಹೀಗಾಗಿ ಇದು ಪ ಪ್ರಚಾರಕ್ಕೆ ಬರಬೇಕು. ನಾವು ತಲೆ ಮೇಲೆ ಕಾಯಿ ಹೊಡೆಯುವಂಥ ಕಾರ್ಯಕ್ರಮ ಬರೀ ನಮ್ಮ ಸಮಾಜದ ಮನೆಗಳಿಗೆ ಗೊತ್ತಾದರೆ ಆಗಲ್ಲ. ಗ್ರಾಮದಲ್ಲಿರುವಂಥ ಎಲ್ಲ ಸರ್ವಾಂಗ ಜನಾಂಗಕ್ಕೂ ಮಾಹಿತಿ ಹೋಗ್ಬೇಕು, ವಿಷಯ ಹೋಗ್ಬೇಕು. ಹೋಗಿ ಅವರು ಬಂದು ಆ ಪವಾಡದ ಆ ಭಕ್ತಿಯಿಂದ ಪವಾಡನ ನೋಡಬೇಕು, ಅದರ ಅನುಕೂಲತೆಗಳನ್ನ ಪಡ್ಕೋಬೇಕು ಜನಗಳು. ಸೊ ಅದಕ್ಕೋಸ್ಕರ ಈ ಪ್ರಯತ್ನಕ್ಕೆ ರಕ್ಷಿತ್ ಅವರು ಪ್ರೆಸ್ ಮೀಟ್ ಕರೆಸಿ ಪ್ರೆಸ್ ಮೀಟ್ ಮುಖೇನ ಎಲ್ಲ ಗ್ರಾಮದ ಹಿರಿಯರಿಗೂ ಕಿರಿಯರಿಗೂ ಎಲ್ಲರಿಗೂ ಮಾಹಿತಿ ಹೋಗಲಿ, ಎಲ್ಲರೂ ಬಂದು ತಲೆ ಮೇಲೆ ಹೊಡೆಯುವಂಥ ಕ ಪವಾಡದ ಆ ಅನುಭವ ಪಡೀಲಿ, ಅದರಿಂದ ಸಿಗುವಂಥ ಪ್ರತಿಫಲಗಳನ್ನ ಪಡ್ಕೊಳ್ಳಿ ಅಂತೇಳಿ ರಕ್ಷಿತ್ ಅವರು ಪ್ರಯತ್ನ ಮಾಡಿದ್ದಾರೆ. ಒಳ್ಳೆ ಪ್ರಯತ್ನ ಮಾಡಿದ್ದಾರೆ, ಎಲ್ಲ ಜನಾಂಗಕ್ಕೂ ಮುಟ್ಟಿಸೋವಂಥ ಕೆಲಸ ಮಾಡ್ತಿದ್ದಾರೆ. ಸೊ ತಾವುಗಳು ಅದನ್ನು ಮೀಡಿಯಾದವರು, ಪ ಪ ಪತ್ರಿಕಾ ರಂಗದವರು ಎಲ್ಲ ಜನಗಳಿಗೂ ಸಾಧ್ಯವಾದಷ್ಟು ಮುಟ್ಟಿಸಿ ಸೋಮವಾರ ದಿವಸ ನಾಲ್ಕು ಕಡೆ ನಡೆಯುತ್ತೆ ವರ್ತೂರಲ್ಲಿ ತಲೆ ಮೇಲೆ ಕಾಯಿ ಹೊಡೆಯುವಂಥ ಕೆಲಸ ಆಗುತ್ತೆ. ಆ ಭಕ್ತಿಯಿಂದ ಬಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ರೆ ಭಗವಂತನ ಎಲ್ಲರಿಗೂ ಅವ್ರಿಗೆ ಒಂದು ಸಕಲ ಐಶ್ವರ್ಯಗಳನ್ನೂ ಕೊಡ್ತಾನೆ. ತಲೆ ಮೇಲೆ ಕಾಯಿ ಹೊಡೆಯೋ ಟೈಮಲ್ಲಿ ಭಕ್ತಿಯಿಂದ ಮುಗಿಬೇಕು. ಯಾಕಂದ್ರೆ ನನಗೆ ಅನುಭವ, ನಮ್ಮ ದೇವಸ್ಥಾನದಲ್ಲಿ ವರ್ಷಕ್ಕೆ ಮೂರು ಸತಿ ಮಾಡಿಸ್ತೀವಿ ಬಂಗಾರಪೇಟೆ ಹತ್ರ, ಅಲ್ಲಿ ನಡೀತಾನೇ ಇರುತ್ತೆ ಕಾರ್ಯಕ್ರಮಗಳು. ಸೊ ಇಲ್ಲಿ ವರ್ತೂರಲ್ಲಿ ಈಗ ಹೊಸ್ದಾಗಿ ನೋಡ್ತಾರೆ ಜನ, ಅದು ಭಾಳ ವಿಶೇಷವಾಗಿರುತ್ತೆ. ಸೊ ಅದೇ ರೀತಿ ಎಲ್ಲ ಕಾರ್ಯಕ್ರಮಗಳಾದಮೇಲೆ ಪ್ರತಿ ವರ್ಷ ನಮ್ಮ ಸಮಾಜದವ್ರು ಒಂದು ಕುಟುಂಬ ಮಿಲನ ಅಂತ ಮಧ್ಯಾಹ್ನ ನಮ್ಮ ಸಂಘದ ಅಧ್ಯಕ್ಷರ ಮನೆಯಲ್ಲಿ ಕಾರ್ಯಕ್ರಮ ಇರುತ್ತೆ. ಅದು ಪೂರ್ತಿ ಅವರೇ ಸ್ಪಾನ್ಸರ್ ಮಾಡಿ ಸರ್ತಿ ಭಾಳ ವಿಜೃಂಭಣೆಯಿಂದ ಮಾಡ್ತಿದ್ದಾರೆ ಕುಟುಂಬ ಮಿಲನ ಕಾರ್ಯಕ್ರಮ. ಅಂದರೆ ಪ್ರತಿಯೊಬ್ಬರು ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ ಎಲ್ಲರೂ ಅಲ್ಲ ಅವ್ರ ಮನೆಗೆ ಬಂದು ಅಲ್ಲೇ ಊಟ ಮಾಡಿ ಹೋಗ್ಬೇಕು. ಅವತ್ತು ನಾವು ಯಾರೂ ಮನೆಗಳಲ್ಲಿ ಊಟ ಮಾಡಬಾರ್ದು ಅಂತೇಳಿ ಒಂದು ಎಲ್ಲರೂ ಒಂದು ಕುಟುಂಬ ಮಿಲನ ಥರ ಮಾಡ್ತಿದ್ದೀವಿ. ಸೊ ಹಾಗಾಗಿ ಕನಕರಾಜ್ ಆಗಿರ್ಬೋದು, ಶಶಿಯವರಾಗಿರ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಗೊಳಿಸ್ಬೇಕು ಅಂತೇಳಿ ನಾನು ಕೇಳ್ಕೊಂಡು ನನ್ನ ಮಾತಿಗೆ ಮುಗಿಸ್ತೀನಿ.
ಕುರುಬನೇ ಆದಿ ಜಗಕ್ಕೆಲ್ಲ ಅಂತ ಅಲ್ಲಮ ಪ್ರಭುಗಳು ಹೇಳ್ತಕ್ಕಂಥ ಒಂದು ಮಾತದು, ನಾನಲ್ಲ, ಅವ್ರು ಹೇಳಿದ್ದು. ಕುರುಬ ಅಂತಕ್ಕಂಥದ್ದು ಕೇವಲ ಅದೊಂದು ಜಾತಿಯಲ್ಲ, ಆ ಒಂದು ಅದೊಂದು ಜೀವನದ ಒಂದು ಪರಿ, ಜೀವನದ ಒಂದು ಸಿರಿ, ಅದು ಒಂದು ಜೀವನದ ಒಂದು ಬದುಕು ಅಂದಿನಿಂದ ಕಟ್ಟುಕೊಂಡ ಬಂದಂತಹ ಒಂದು ವಿಧಿವಿಧಾನ, ಇದೊಂದು ಕೇವಲ ಜಾತಿಯಲ್ಲ ಅಂತ ಹೇಳ್ತಾ, ಈಗಾಗಲೇ ನಮ್ಮ ಎಲ್ಲ ನಾಯಕರುಗಳು ಹೇಳಿದ್ದಾರೆ ಏನು ಈ ಕಾರ್ಯಕ್ರಮಗಳು ಅಂತ. ಆದರೆ ನಾನು ಇದು ಕಾರ್ಯಕ್ರಮಗಳ ಬಗ್ಗೆ ಎಲ್ಲ ಹೇಳೋಕೆ ಹೋಗೋದಿಲ್ಲ. ಕನಕದಾಸರ ಬಗ್ಗೆ ಒಂದು ಮಾತು ವಿಮರ್ಶಾತ್ಮಕವಾಗಿ ಕನಕದಾಸರನ್ನ ನಾವು ಕಂಡಿದ್ದೇ ಆದಂಥ ಸಂದರ್ಭಗಳಲ್ಲಿ ಏನು ಅವರೊಬ್ಬ ಕಲಿಯ, ಕವಿಯ, a mendicant, singer, composer, poet, saint, ಯಾಚಕ ಯಾಚಕ ಗಾಯಕ, ಸಂಯೋಜಕ, ವಾಗ್ಗೇಯಕಾರ, ಸುಧಾರಕ, ಯುಗ ಪರಿವರ್ತಕ, ತತ್ವಜ್ಞಾನಿ.
ಗಾಯಕ ಇತ್ಯಾದಿ ಈ ಎಲ್ಲವನ್ನೂ ಕೂಡ ಅವರು ಕ್ರೋಢೀಕರಿಸಿ ಒಂದಾಗಿದ್ದಾರೆ. ಅವರು ಕನಕದಾಸರು. ಅವರು ಹುಟ್ಟೆ ವರಪ್ರಸಾದ, ಪವಾಡ ಪುರುಷ. ಅವರ ಒಂದೊಂದು ಹೆಜ್ಜೆಯೂ ಕೂಡ ಪವಾಡ ಪವಾಡಗಳನ್ನೇ ಸೃಷ್ಟಿಸಿ ಬಂದಿರತಕ್ಕಂಥದ್ದು. ಕೋಣನ ಮಂತ್ರ ಇರಬಹುದು, ಅಲ್ಲಿ ಬ ಈತನೀಗ ವಾಸುದೇವನು ಅಂತ ಅಲ್ಲಿ ಬರ್ತಕ್ಕಂಥದ್ದಿರಬಹುದು. ಆ ಆ ನಾಯಿ ಬಂದಂಥ ಸಂದರ್ಭದಲ್ಲಿ ಆ ನಾಯಿ ನಾರಾಯಣ ಅಂತ ಇವತ್ತಿಗೂ ಆ ಪ್ರಸಿದ್ಧತೆ, ಆ ಒಂದು ಹೆಸರು ಬರೀಬೇಕಾದ್ರೆ ಅದಕ್ಕೆ ಕಾರಣ. ಈ ಎಲ್ಲವನ್ನು ಪವಾಡ ಸದೃಶವಾಗಿ ನಮ್ಮ ಈ ಒಂದು ನೆಲಕ್ಕೆ ಈ ಒಂದು ಒಬ್ಬ ಕೇವಲ ಒಬ್ಬ ಸಾಹಿತಿಯಾಗಿ, ಇವಾಗ ಸಾಹಿತಿಗಳಿಗೆ ಬಹಳ ಬೇಕಾಗಿರ್ತಕ್ಕಂಥವ್ರು, ಭಕ್ತರಿಗೆ ಬಹಳ ಬೇಕಾಗಿರ್ತಕ್ಕಂಥವರು, ಏನು ಭಜನೆ ಮಾಡ್ತಕ್ಕಂಥ ಎಲ್ಲ ಕುಲಗಳಿಗೂ ಕೂಡ ಎಲ್ಲ ಕೂಡ ಸಾಹಿತ್ಯ ಲೋಕಕ್ಕೆ ಕೊಟ್ಟಂಥ ಕೊಡುಗೆ ಅನನ್ಯ ಮತ್ತು ಅಪಾರ. ಆಮೇಲೆ ಎಲ್ಲ ಜನಾಂಗದವರು ಕೂಡ ಅವರನ್ನು ಆರಾಧಿಸ್ತಕ್ಕಂಥದ್ದು, ಅವರೊಬ್ಬ ವಿಶ್ವಮಾನವ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಹೇಳ್ತಾ ಹೋಗ್ತಾ ಇದ್ದರೆ ಬೆಳಗ್ಗೆವರೆಗೂ ಹೇಳ್ಬೋದು. ಹಾಗಾಗಿ ಅವರು ಏನು ಅವರ ಅವ್ರ ಹುಟ್ಟೆ ಒಂದು ರೀತಿ ಒಂದು ರೀತಿಯ ವರಪ್ರಸಾದ. ಯಾಕಂತಂತಂದರೆ ಅವ್ರಿಗೆ ಮಕ್ಕಳೇ ಇಲ್ಲದೆ ಇರೋ ಕಾರಣ ಭಗವಂತನಿಗೆ ಬೇಕಾಗಿರ್ತಕ್ಕಂಥದ್ದು, ಭಗವಂತನಿಗೆ ಬೇಕು. ಅವ್ರಿಗೇನು ಮಾಡ್ದ, ವರ ಕೊಟ್ಟಾಗೆ ಕೊಟ್ಟ, ಅವ್ರನ್ನೆಲ್ಲ ಸಾಯಿಸ್ಬಿಟ್ಟ. ತಂದೆ ಹೋದ, ತಾಯಿ ಹೋದ್ಲು, ಹೆಂಡತಿ ಹೋದ್ಲು, ಮತ್ತೊಬ್ಬರು ಏ ಕನಕ ನೀನು ಮಾರಣಾಂತಿಕ ಅಲ್ಲಿಗೆ ಒಳ ಒಳಪಟ್ಟು ಸಾಯ್ತಾ ಇದೆಯಾ, ಸತ್ತೋಗಿದ್ಯಾ, ನನಗೆ ನನ್ನ ಸೇವಕನಾಗಿ ನೀನು ಬರಬೇಕು ಅಂತ ಹೇಳಿ ಭಗವಂತನು ಅವನಿಗೆ ಜೀವವನ್ನು ಕೊಟ್ಟು ಅದು ಆ ತನ್ನ ಕಡೆಗೆ ಹೇಳಿಕೊಂಡು ಅವನಿಗೆ ಆನಂತರದಲ್ಲಿ ಬಂದಿರತಕ್ಕಂತಹ ಏನು ಹರಿಭಕ್ತಿ ಸಾರ ಇರಬಹುದು, ಮೋಹನ ತರಂಗಿಣಿ ಇರಬಹುದು, ನಳಚರಿತ್ರೆ ಇರ್ಬೋದು, ರಾಮಧಾನ್ಯ ಚರಿತ್ರೆ ಇರ್ಬೋದು, ಅತ್ಯಂತ ಅಮೋಘವಾದಂತಹ ರಚನೆಗಳನ್ನು, ಕಾವ್ಯಗಳನ್ನು, ಕೃತಿಗಳನ್ನು, ಉಗಾಭೋಗಗಳನ್ನು, ಸುಳಾದಿಗಳನ್ನು, ಇಂಥದನ್ನೆಲ್ಲ ಕೊಟ್ಟಂತಹ ಒಂದು ಕೀರ್ತಿ ನಮ್ಮ ಕನಕದಾಸರು ಸಲ್ಲುತ್ತದೆ. ಸಾಹಿತ್ಯ ಲೋಕಕ್ಕೆ, ಸಮಾಜಕ್ಕೆ ಆ ಎಲ್ಲ ಕೊಟ್ಟಂಥ ಒಂದು ಕೊಡುಗೆ ಅನನ್ಯ ಅಂತ ಹೇಳ್ತಾ ಒಂದೆರಡು ತೊದಲು ನುಡಿಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಪತ್ರಿಕಾ ಮಾಧ್ಯಮದವರೇ, ಇಲ್ಲಿ ಆಸೀನರಾಗಿರ್ತಕ್ಕಂಥ ಸಮಾಜದ ಹಿರಿಯರು ಮತ್ತು ಕನಕ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ವಂದಿಸುತ್ತಾ, ದಿನಾಂಕ ಹದಿನೆಂಟನೇ ತಾರೀಕು ಸೋಮವಾರ ಇದೇ ತಿಂಗಳು ಕನಕ ಜಯಂತಿ ಕಾರ್ಯಕ್ರಮ ಇರೋದರಿಂದ ವರ್ತೂರಿನಲ್ಲಿ ಕನಕ ಸೇವಾ ಸಮಿತಿ ಆಶ್ರಯದಲ್ಲಿ ಮತ್ತು ಸಮಾಜದ ಹಿರಿಯರಿಂದ ವಿಜೃಂಭಣೆಯಾಗಿ ಆಚರಿಸ್ತಾ ಇದ್ದೀವಿ. ನಮ್ಮ ವರ್ತೂರು ವಾರ್ಡು ಮತ್ತು ವರ್ತೂರು ಹೋಬಳಿಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಈ ಸಂದೇಶ ರವಾನೆ ಆಗಲಿ. ವರ್ತೂರಿನಲ್ಲಿ ಕೂಡ ಈ ರೀತಿ ರಥಯಾತ್ರೆ ನಡೀತಾ ಇರೋದು, ಹಾಲು ಮತರಸಿಂದ ತಲೆ ಮೇಲೆ ಕಾಯಿ ಹೊಡಿತಾ ಇರ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ಕೇರಳದ ತಂಡದಿಂದ ಸಂಗೀತ ಕಾರ್ಯಕ್ರಮ ಇರ್ಬೋದು, ಬಹಳ ವಿಜೃಂಭಣೆಯಾಗಿ ನಮ್ಮೆಲ್ಲ ವರ್ತೂರಿನ ಹಾಲು ಮತಸ್ಥರು ಮತ್ತು ಗ್ರಾಮಸ್ಥರು, ಸಮಾಜದ ಹಿರಿಯರು, ಮಹಿಳೆಯರೆಲ್ಲ ಒಟ್ಟಾಗಿ ಸೇರಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇದಕ್ಕೆ ನಮ್ಮ ಸಮಾಜದ ಕನಕ ಸೇವಾ ಸಮಿತಿಯಿಂದ ಮತ್ತು ಎಲ್ಲ ಹಿರಿಯರಿಂದ, ಪದಾಧಿಕಾರಿಗಳಿಂದ ಒಳ್ಳೆಯ ಸಹಕಾರ ಸಿಕ್ಕಿದೆ. ಎಲ್ಲರೂ ಕೂಡ ಒಟ್ಟಾಗಿ ಮಾಡೋಣ, ಒಟ್ಟಾಗಿ ಕನಕ ಜಯಂತಿ ಆಚರಿಸೋಣ. ಈ ಕನಕದಾಸರ ಕೀರ್ತನೆಗಳನ್ನ ಎಲ್ಲರಿಗೂ ಸಂದೇಶ ರವಾನೆ ಆಗಲಿ. ವಿಶ್ವಮಾನವ ಏನಿದೆಯೋ ಅದು ಕೂಡ ಎಲ್ಲರೂ ನೆನಪಿಸ್ತಾ ಆ ಆತನ ಎಲ್ಲರೂ ನೆನೆಯೋಣ, ಎಲ್ಲರೂ ಭಾಗವಹಿಸಿ ಒಟ್ಟಾಗಿ ಬನ್ನಿ. ವಂದನೆಗಳು.
ಈ ಹದಿನೆಂಟನೇ ತಾರೀಕು ಸೋಮವಾರ ಏನು ಹಮ್ಮಿಕೊಂಡಿದ್ದೀವಿ ಕನಕ ಜಯಂತಿಯನ್ನು, ಐನೂರ ಮೂವತ್ತೈದನೇ ಕನಕ ಜಯಂತಿಯನ್ನು ಎಲ್ಲರೂ ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಇದಕ್ಕೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು, ನಮ್ಮ ಸಮಾಜದ ಎಲ್ಲ ಕುಲ ಬಾಂಧವರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ. ಯಾವುದೇ ಪಕ್ಷ ಭೇದ ಏನು ಬೇಡ, ಎಲ್ಲ ನಮ್ಮ ಸಮಾಜದ ಮುಖಂಡರುಗಳೆಲ್ಲ ನಾವೆಲ್ಲ ಒಂದೇ. ಯಾವುದೇ ಮನಸ್ಸಲ್ಲಿ ಏನು ಇಟ್ಕೊಂಡೆ ನಾವು ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅಂತೇಳಿ ಈ ಮಾತನ್ನು ಮುಗಿಸ್ತಾ ಇದ್ದೀವಿ.
ಸೋಮವಾರ ವರ್ತೂರಲ್ಲಿ ಕನಕ ಜಯಂತಿ ಕನಕ ಜಯಂತಿ ಆಚರಿಸ್ತಾ ಇದ್ದೀರಿ.
ಆಚರಿಸ್ತಾ ಇದ್ದೀರಿ. ಎಲ್ಲ ಕುಲಬಾಂಧವರು ಬಂದು ಕಾರ್ಯಕ್ರಮ ಯಶಸ್ವಿಗಳು.
ಎಲ್ಲ ಕುಲಬಾಂಧವರು ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಕೋರ್ತಾ ಇದ್ದೀನಿ.